ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಮುಖ ನೋಡಿದ್ರೆ ಎಲ್ಲೋ ನೋಡಿದ ನೆನಪು ಅಂತ ಅನ್ಸೆ ಅನ್ಸುತ್ತೆ. ಯಾಕಂದ್ರೆ ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ, 2.5 ದಶಕದಿಂದ ಸೀರಿಯಲ್ ಮತ್ತು ಸಿನಿಮಾ ಎರಡರಲ್ಲೂ ನಟಿಸ್ತಾ ಇರೋ ಹೆಮ್ಮೆಯ ನಟಿ. ಈಗ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರ ಆಗ್ತಾ ಇರೋ ಹೊಚ್ಚ ಹೊಸ ಸೀರಿಯಲ್ ಸ್ನೇಹದ ಕಡಲಲ್ಲಿ ಸೀರಿಯಲ್ನಲ್ಲಿ ನಟಿಸ್ತಿದ್ದಾರೆ. ಬಹುಭಾಷೆಯ ನಟ ಸುಮನ್ ಇದೇ ಮೊದಲ ಬಾರಿಗೆ ಕಿರುತೆರೆಯಲ್ಲಿ ನಟಿಸ್ತಾ ಇದ್ದು, ಅವರ ಎರಡನೇ ಪತ್ನಿ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇವರ ನಿಜವಾದ ಹೆಸರು ಹೇಮಾ ಬೆಳ್ಳೂರು. ಸುಮಾರು 25 ವರ್ಷಗಳಿಂದ ಕಿರುತೆರೆಯಲ್ಲಿ ನಟಿಸ್ತಾ ಇದ್ದಾರೆ. ಮಾಯಾಮೃಗ ಮನ್ವಂತರ, ಇತ್ತೀಚೆಗೆ ಗಂಗೆ ಗೌರಿ, ನನ್ನರಸಿ ರಾಧೆ, ಸೀತಾ ವಲ್ಲಭದಂತಹ ಸೀರಿಯಲ್ಗಳಲ್ಲಿ ನಟಿಸಿ ಕಿರುತೆರೆ ವೀಕ್ಷಕರನ್ನ ರಂಜಿಸಿದ್ದಾರೆ. ಹಾಗಂತ ಕೇವಲ ನಟನೆಯಷ್ಟೇ ಅಲ್ಲ, ಬಿಸ್ನೆಸ್ನಲ್ಲೂ ಇವರು ಎತ್ತಿದ ಕೈ. ಹೇಮಾ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇಲ್ಲ. ಇವರೊಬ್ಬ ನಟಿಯಾಗಿ ಮಾತ್ರ ಎಲ್ರಿಗೂ ಗೊತ್ತು. ಇವರ ಹಿನ್ನೆಲೆ ಏನು, ಇವರ ಗಂಡ ಯಾರು, ಇವರ ಲವ್ ಸ್ಟೋರಿ ಹೇಗಿತ್ತು, ಹೀಗೆ ಇವರ ವೈಯಕ್ತಿಕ ಬದುಕಿನ ಬಗ್ಗೆ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಹೀಗಾಗಿ ನಟಿ ಹೇಮಾ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇವೆ. ಹೇಮಾ ಅವರ ಬಗ್ಗೆ ಹೇಳೋದಿಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಹೇಮಾ ಹುಟ್ಟಿದ್ದು ಮೈಸೂರು, ಆದರೆ ಶಿಕ್ಷಣ ಮಾಡಿದ್ದು ಮಾತ್ರ ದೂರದ ಪೂನಾದಲ್ಲಿ. ಇವರ ತಂದೆ ಪೂನಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ 14 ವರ್ಷ ಅಲ್ಲೇ ಇರಬೇಕಾಯಿತು. ಅಲ್ಲಿಂದ ಬಂದಮೇಲೆ ಮತ್ತೆ ಇಲ್ಲಿ ಕಾಲೇಜು ಶಿಕ್ಷಣವನ್ನ ಕಂಟಿನ್ಯೂ ಮಾಡಿದ್ರು. ಮುಂಚೆಯಿಂದಲೂ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಆಸೆ ಇತ್ತು. ಡಾನ್ಸ್, ಡ್ರಾಮಾ ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ರು. ಓದು ಮುಗಿತಾ ಇದ್ದಂತೆ ನಾನು ನಟನೆ ಕಡೆ ಹೋಗ್ತೀನಿ ಅಂತ ತಂದೆ ಬಳಿ ಹೇಳ್ತಾರೆ. ಆಗ ಹೇಮಾ ತಂದೆ ಸಂಬಂಧಿಯೊಬ್ಬರು ನಿರ್ದೇಶಕ ಬಿ ಸುರೇಶ್ ಅವರ ಫ್ಯಾಮಿಲಿಗೆ ಪರಿಚಯ ಮಾಡಿಕೊಡ್ತಾರೆ. ಆಗ ಚಿಗುರು ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಧಾರಾವಾಹಿಯಲ್ಲಿ ಫಾರ್ the first time ಚಿಕ್ಕದೊಂದು ಪಾತ್ರ ಮಾಡ್ತಾರೆ. ಅಲ್ಲಿಂದ ಬಣ್ಣದ ಬದುಕಿನ ಸಂಪರ್ಕ ಬೆಳೀತಾ ಹೋಯಿತು. ಕನ್ನಡಿ ಮುಂದೆ ನಿಂತು ಡಾನ್ಸ್ ಮಾಡೋದು, ಡೈಲಾಗ್ ಹೇಳೋದಕ್ಕೆ ಶುರು ಮಾಡಿದ್ರು. ಮನೆಯಲ್ಲೇ ಇದ್ಕೊಂಡೇ ಎಲ್ಲ ಸೀರಿಯಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೀರಿಯಲ್ ಮಾಡ್ತಾ ಇದ್ದ ಹೇಮಾಗೆ ಮೊದಲ ಬಾರಿಗೆ ಸಿನಿಮಾದ ಅವಕಾಶ ಸಿಕ್ಕಿದ್ದೆ ವಿಷ್ಣುವರ್ಧನ್ ಜೊತೆ. ಸೂರ್ಯವಂಶ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ತಂಗಿ ಪಾತ್ರ ಮಾಡ್ತಾರೆ. ಅದೇ ಮೊದಲ ಸಿನಿಮಾ. ಅಲ್ಲಿಂದ ಸಿನಿಮಾ ಜರ್ನಿ ಶುರುವಾಯಿತು. ಆತ್ಮೀಯರೇ, ನಟಿ ಹೇಮಾ ತಂದೆ ಇಂಜಿನಿಯರ್. ಹಾಗಾಗಿ ಮಗಳು ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸಕ್ಕೆ ಸೇರಬೇಕು ಅನ್ನೋ ಕನಸಿತ್ತು. ಹೀಗಾಗಿ ಮಗಳು ಬಣ್ಣದ ಬದುಕಿಗೆ ಹೋಗೋದು ಇಷ್ಟ ಇರಲಿಲ್ಲ. ಆದರೆ ತಾಯಿಯ ಬೆಂಬಲದಿಂದಾಗಿ ಬಣ್ಣದ ಬದುಕಿಗೆ ಕಾಲಿಡುವಂತಾಯಿತು. ಹಿಂದೆಲ್ಲ ಸೀರಿಯಲ್ಗಳು ತುಂಬಾನೇ ಸಿಂಪಲ್ ಇರ್ತಾ ಇದ್ವು. ಕತೆ ಮೇಲೆ ಜಾಸ್ತಿ ಫೋಕಸ್ ಇರ್ತಾ ಇತ್ತು. ಮೇಕಿಂಗ್ ಕೂಡ ಅಷ್ಟೇ ಸಿಂಪಲ್ ಆಗಿ ಮಾಡ್ತಾ ಇದ್ರು. ಮಧ್ಯಮ ವರ್ಗದ ಮನೆ, ಸ್ವಲ್ಪ ಶ್ರೀಮಂತರಿದ್ರೆ ಅಲ್ಲೇ ರಿಚ್ನೆಸ್ ಇರ್ತಾ ಇತ್ತು. ಈಗ ಎಲ್ಲರೂ ಅದ್ಧೂರಿಯಾಗಿ ಮೇಕಿಂಗ್ ಮಾಡ್ತಾರೆ. ಜನರು ಕೂಡ ಅದನ್ನೇ ನೋಡೋದಕ್ಕೆ ಇಷ್ಟಪಡ್ತಾರೆ. ನಟಿ ಹೇಮಾ ಏಕಕಾಲದಲ್ಲಿ ಸಿನಿಮಾ ಮತ್ತು ಸೀರಿಯಲ್ ಎರಡೂ ಕ್ಷೇತ್ರದಲ್ಲಿದ್ರು. ಆದ್ರೆ ಸಿನಿಮಾದಲ್ಲಿ ಬರೀ ತಂಗಿ, ಸ್ನೇಹಿತೆಯ ಪಾತ್ರಗಳೇ ಸಿಗ್ತಾ ಇದ್ವು. ಇವರ ಟ್ಯಾಲೆಂಟ್ಗೆ ಹೇಳ್ಕೊಳ್ಳುವಂತ ಪಾತ್ರ ಸಿಗ್ತಾ ಇರಲಿಲ್ಲ. ಹಾಗಾಗಿ ಸೀರಿಯಲ್ನಲ್ಲೇ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಸಿಗ್ತಾ ಹೋಯಿತು.
ಇದೇ ಕಾರಣಕ್ಕೆ ಸೀರಿಯಲ್ ಕಡೆಗೆ ಹೆಚ್ಚು ಗಮನ ಕೊಡ್ತಾರೆ. ಆತ್ಮೀಯರೇ, ನಟಿ ಹೇಮಾ ಲವ್ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್. ಅದು TN Seetharama ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇದ್ದ ಮನ್ವಂತರ ಧಾರಾವಾಹಿಯ ಕಾಲ. ಈ ಸೀರಿಯಲ್ನಲ್ಲಿ ನಟಿ ಹೇಮಾ ಕೂಡ ನಟಿಸ್ತಾ ಇದ್ರು. ಇದೇ ವೇಳೆ ಇವರ ಹುಡುಗ ಕೂಡ ಸೀತಾರಾಮ್ ಅವರ ಜೊತೆ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ನಿತ್ಯವೂ ಒಬ್ರಿಗೊಬ್ರು ಮುಖ ನೋಡ್ತಾ ಇದ್ರು. ಹಾಯ್ ಬಾಯ್ ಅನ್ನೋ ಮಾತುಕತೆ ಆಗ್ತಾ ಇತ್ತು. ನಿಧಾನಕ್ಕೆ ಶುರುವಾದ ಮಾತುಕತೆ ಕೊನೆಗೆ ಪ್ರೀತಿಗೆ ತಿರುಗುತ್ತೆ. ಮನ್ವಂತರ ಸೀರಿಯಲ್ 2002ರಲ್ಲಿ ಮುಗೀತು. 2004ರಲ್ಲಿ ಹೇಮಾ ಮದುವೆ ಮಾಡಿಕೊಂಡ್ರು. ಈಗ ಇವರ ದಾಂಪತ್ಯದ ಕುರುಹು ಆಗಿ ಒಬ್ಬ ಮಗಳು ಇದ್ದಾರೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಬಣ್ಣದ ಬದುಕಲ್ಲಿ ಇರೋದ್ರಿಂದ ನಟನೆ ಜೊತೆ ಜೊತೆಗೆ ಉದ್ಯಮ ಕ್ಷೇತ್ರವನ್ನ ಶುರು ಮಾಡಿದ್ರು. 2012ರಲ್ಲಿ ಹೇಮಾ ಅವರ ಗಂಡನೇ ಪ್ರೊಡಕ್ಷನ್ ಹೌಸ್ ಶುರು ಮಾಡಿದ್ರು. ಇದುವರೆಗೂ ಸುಮಾರು 20 ಸೀರಿಯಲ್ ಮಾಡಿದ್ದಾರೆ. ಈಗ ಸಿನಿಮಾ ಕೂಡ ಮಾಡ್ತಾ ಇದ್ದಾರೆ. ನೀನಾಸಂ ಸತೀಶ್ ನಟನೆಯ ರೈಸ್ ಆಫ್ ಅಶೋಕ ಸಿನಿಮಾಗೆ ಇವರ ಪತಿಯೇ ಹಣ ಹಾಕಿರೋದು. ಹೀಗೆ ಅಪ್ಪನ ವಿರೋಧದ ಮಧ್ಯೆಯೂ ಬಣ್ಣದ ಬದುಕಿಗೆ ಕಾಲಿಟ್ಟ ನಟಿ ಹೇಮಾ 20 ವರ್ಷ ಪೂರೈಸಿದ್ದಾರೆ. ಗಂಡ ಮಗಳು ಮನೆ ಮಠ ಅಂತ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.